ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಕರ್ನಾಟಕ ಕಾವಲು ಪಡೆಯ ರಾಜ್ಯಾಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡರವರ ನೇತೃತ್ವದಲ್ಲಿ ಹಾಸ್ಯರತ್ನ ರತ್ನಾಕರ ಸ್ಮರಣಾರ್ಥ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ರತ್ನಾಕರರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ರಂಗಭೂಮಿ ಕಲಾವಿದರಾದ ಪಾರ್ವತಿ ಲೋಕೇಶ್ರವರಿಗೆ ಹಾಸ್ಯರತ್ನ ರತ್ನಾಕರ ಸ್ಮರಣಾರ್ಥ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕನ್ನಡ ಸಾಹಿತ್ಯ ಕಲಾಕೂಟ ಅಧ್ಯಕ್ಷರಾದ ಎಂ ಚಂದ್ರಶೇಖರ್ ಅವರ ಉಪಸ್ಥಿತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಸಮಾಜ ಸೇವಕರಾದ ರಘುರಾಮ್ ವಾಜಪೇಯಿರವರು, ಬಿ ಎಂ ರಾಮಚಂದ್ರ, ಶ್ರೀಧರ್ ಜೈನ್, ರತ್ನಾಕರ ಸುಪುತ್ರರಾದ ರಾಘವೇಂದ್ರ ರತ್ನಾಕರ, ಪಾರ್ಥಸಾರಥಿ, ಜಯಪ್ರಕಾಶ್, ಜೆಪಿ, ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಹಾಗೂ ಚಲನಚಿತ್ರ ನಟರು ಭಾಗವಹಿಸಿದ್ದರು.
ಅನ್ಸುತ್ತೆ, ರೋಮಾಂಚನ ಆಗುತ್ತೆ. ನಮ್ಮ ಮೈಸೂರು ಈ ಭೂಮಿ, ಈ ಭೂಮಿಗೆ ಏನಿದೆ ಮೈಸೂರು, ಎಷ್ಟು ಈ ಕಲೆಗೆ ನಮ್ಮ ಆಳದ ಇರ್ಬೋದು, ನಮ್ಮ ಕಲಾ ಪೋಷಕರು ಇರ್ಬೋದು, ಕಲಾ ರಸಿಕರು ಇರ್ಬೋದು, ಕಲೆಯ ಎಷ್ಟರ ಮಟ್ಟಿಗೆ ಪ್ರೋತ್ಸಾಹ ಕೊಟ್ಟು ಕಲೆಯನ್ನ ಬೆಳೆಸಿದ್ರು ಅಂತ ಹೇಳಿದ್ರೆ, ರಾಮಯ್ಯನವರು, ರಾಜಣ್ಣವರು, ವಿಷ್ಣುವರ್ಧನ್, ಅಂಬಿ, ಮತ್ತೆ ಸಾರಥಿ ಅಶ್ವಥ್ ಇರ್ಬೋದು, ಕೆ ಎಸ್ ಅಶ್ವಥ್ ಇರ್ಬೋದು, ನಮ್ಮ ರತ್ನಾಕರ್ಜಿ ಅವರು ಇರ್ಬೋದು, ಆ ಕಡೆ ಕಣಗಾಲ್, ಏನ್ ಪುಟ್ಟಣ್ಣ ಕಣಗಾಲ್ ಇರ್ಬೋದು, ಪ್ರಭಾಕರ್ ಶಾಸ್ತ್ರಿಗಳಿರ್ಬೋದು, ಎಲ್ಲ ನಮ್ಮ ಮೈಸೂರು ಕುಸುಮ, ಈ ನೆಲದ ಕುಸುಮಗಳು. ಎಷ್ಟು ಮಟ್ಟಿಗೆ ಆ ಚಲನಚಿತ್ರ ಉದ್ಯಮವನ್ನ ಶ್ರೇಷ್ಠ ಮಟ್ಟದಲ್ಲಿ ಕೊಂಡೊಯ್ದ್ರು, ರಾಷ್ಟ್ರ ಪ್ರಶಸ್ತಿ ಇಂಥದ್ದೆಲ್ಲ ನಮಗೆ ದೊರಕಿತು ಕನ್ನಡಕ್ಕೆ ಅಂತ ಹೇಳಿದ್ರೆ ರೋಮಾಂಚನ ಆಗುತ್ತೆ ನೆನೆಸ್ಕೊಂಡ್ರೆ.
ನನ್ನ ರತ್ನಾಕರ್ ಅವ್ರ ಬಗ್ಗೆ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಅಮರಕಲಾ ಸಂಘ ಅಂಥೇಳಿ ಕಾಮತ್ ರಸ್ತೆಯಲ್ಲಿತ್ತು. ನಾವೆಲ್ಲ ಹವ್ಯಾಸಿ ಕಲಾವಿದರು. ಅಲ್ಲಿಗೆ ರತ್ನಾಕರ್ ಅವರು ಆವಾಗ ಅವಾಗ ಬರ್ತಾಯಿದ್ರು. ನಾನು ಬಾಲ್ಯದಲ್ಲಿ ಅವ್ರು ನೋಡಿದ್ದೆ ಅನ್ನೋದು ಬೇರೆ ಮಾತು. ಆದರೆ ಅವರು.
ಅಂಥ ಒಂದು ಸಮಯದಲ್ಲಿ ಅವ್ರದ್ದು ಪಿಕ್ಚರ್ ಬರ್ತದೆ, ಅವ್ರದ್ದು ಒಂದು ನಗಿಸ್ತಾ ಇರುವಂಥ ರೀತಿ ಪ್ರತಿಯೊಂದು ಮನೇಲಿ ಯಾರೇ ಕೂತಿದ್ರು ಆ ಎಲ್ರಿಗೂ ಒಂದು ನಗು ಬರ್ತಾ ಇತ್ತು. ಅಂಥ ಒಂದು ಇನ್ವಾಲ್ವ್ಮೆಂಟ್ ಇರುವಂತಹ ಆ್ಯಕ್ಟಿಂಗ್ ಅವ್ರದ್ದು. ಯಾವುದೇ ಆ್ಯಕ್ಟಿಂಗ್ ಮಾಡ್ಬೇಕಂತ ಮಾಡ್ತಾ ಇರಲಿಲ್ಲ, ಇನ್ವಾಲ್ವ್ಮೆಂಟ್.
ತಂದೆಯೂ ಸಹ ರಂಗಭೂಮಿ ಕಲಾವಿದರು. ರಂಗಾಚಾರ್ಯ ಕಂಪ್ನಿ ಮತ್ತು ಗುಬ್ಬಿ ವೀರಣ್ಣ ಕಂಪ್ನಿಯಲ್ಲಿ ನಾಟಕದ ಮಾಡ್ತಾ ಇದ್ದವರು ಮತ್ತು ಸುಮಾರು ನಾಟಕಗಳನ್ನು ಸಹ ಬರೆದಿದ್ದಾರೆ. ಎಂ ವಿ ದೊರೆಸ್ವಾಮಿ.
ಈಗಾಗಲೇ ನಮ್ಮೆಲ್ಲರ ಹಿತೈಷಿಗಳು, ಹಿರಿಯರು, ನಮ್ಮ ರಘುರಾಮಯ್ಯ ವಾಜಪೇಯಿರವರು, ನಾಗಚಂದ್ರ ಅವರು, ರಮೇಶ್ ಅವರು, ನಮ್ಮ ಪಾರ್ಥಸಾರಥಿ ಅವರು, ಪ್ರೊಡ್ಯೂಸರ್ ಶ್ರೀಧರ್ ಜೈನ್, ಎಕ್ಸ್ಟ್ರಾಡಿನರಿ ನಮ್ಮ ಟ್ಯಾಲೆಂಟೆಡ್ ಸಿನಿಮಾ ಇಂಡಸ್ಟ್ರಿ ಡ್ಯಾನ್ಸರ್ ಅವರು, ಕೊರಿಯೋಗ್ರಾಫರು. ಈಗ ನಾನು ಆ್ಯಕ್ಚುಲಿ ನನ್ನ ಮಿತ್ರ.
ಮೇಡಮ್, ಖುಷಿ ಆಯಿತು. ರತ್ನಾಕರ್ ಅವರಿಂದ ಅವ್ರ ದಿನದ ನೆನಪು ಮಾಡಿದ್ದು, ನಮ್ಮ ಮೋಹನ್ ಕುಮಾರ್ ಆ್ಯಂಡ್ ಅವರ ಫ್ರೆಂಡ್ಸ್ ಮಾಡಿದ್ದು ಮೊದಲನೇದಾಗಿ. ಎರಡನೇದಾಗಿ ನಾನಿವತ್ತು ರತ್ನಾಕರ್ ಅವರ ಹೆಸರಲ್ಲಿ ಪ್ರಶಸ್ತಿ ತಗೊಂಡಿದ್ದು ತುಂಬ ಖುಷಿ ಆಯಿತು.
ಹಾಗೆ ರತ್ನಾಕರ್ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರ ಕನ್ಯಾರತ್ನ ಚಲನಚಿತ್ರದಲ್ಲಿ ಅವರು ಹಾಡಿದ ಆಹಾ ಬೆಂಗಳೂರು ದಸರಾ, ಮೈಸೂರು ದಸರಾ ಬೊಂಬೆ, ಆಹಾ ನೀನೇ ನನ್ನ ರಂಬೆ, ಬೆಂಗಳೂರು ಪೇಟೆ ದಾಳಿಂಬೆ, ಆಹಾ ನೀನು ನನ್ನ ನಂಬೆ, ಈ ಹಾಡನ್ನು ಜ್ಞಾಪಿಸ್ಕೊಂಡ್ರೆ ರತ್ನಾಕರ್ ಅವ್ರು ಕಣ್ಮುಂದೆ ಬರ್ತಾರೆ. ಅವರು ಭಾಗ್ಯದೇವತೆ, ಬಾಂಧವ್ಯ ಹಾಗೂ ಶನಿ ಪ್ರಭಾವ ಅನ್ನುವಂಥ ಮೂರು ಚಲನಚಿತ್ರಗಳ ನಿರ್ದೇಶನ ನಿರ್ಮಾಣ ಮಾಡಿದ್ದಾರೆ. ಹಣ ಕಳ್ಕೊಂಡಿದ್ದಾರೆ, ಬಡತನ ಇದ್ದರೂ ಸಹ ಕಲಾವಿದತನದಲ್ಲಿ ಶ್ರೀಮಂತಿಕೆ ಇದೆ.
ರತ್ನಾಕರ್ ಅವರ ತೊಂಬತ್ತೈದನೇ ವರ್ಷದ ಜನ್ಮದಿನಾಚರಣೆ ಮತ್ತು ಅವರು ನಮ್ಮ ನಡುವೆ ಇಲ್ಲವಾಗಿ ಹದಿನೈದು ವರ್ಷಗಳು ಕಳೆದಂಥ ಸಂದರ್ಭದಲ್ಲಿ ಅವರ ನೆನಪನ್ನು, ಅವನ ಸ್ಮರಣೆಯನ್ನು ಮಾಡು ಕಾಣೆಯಾಗಿರುವಂಥ ಮತ್ತು ಕಣ್ಮರೆಯಾಗಿರುವಂಥ ಕಲಾವಿದರನ್ನು ಮತ್ತೆ ನೆನಪಿಸಿಕೊಳ್ಳುವಂಥ, ಅವರ ವಿಚಾರಗಳನ್ನು ಸ್ಮರಣೆ ಮಾಡುವಂಥ ಕೆಲಸಗಳನ್ನು ಕಾವಲು ಪಡೆ, ಸಾಹಿತ್ಯ ಕಲಾಕೂಟ, ಕನ್ನಡ ಸಾಹಿತ್ಯ ಪರಿಷತ್ತು ಮುಂದಿನ ದಿನಗಳಲ್ಲಿ ಜೊತೆ ಜೊತೆಯಾಗಿಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಈ ಸಂದರ್ಭದಲ್ಲಿ ಮಾಡ್ತೀವಿ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಇಂದು ಕರ್ನಾಟಕ ಕಾವಲು ಪಡೆ ಹಾಸ್ಯರತ್ನ ರತ್ನಾಕರ್ರವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಹೆಸರಲ್ಲಿ ಪಾರ್ವತಿ ಲೋಕೇಶ್ರವರಿಗೆ ಪ್ರಶಸ್ತಿ ಪ್ರದಾನ ಮಾಡೋ ಮೂಲಕ ರತ್ನಾಕರ್ ಅವ್ರನ್ನ ನೆನಪು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕರ್ನಾಟಕ ಕಾವಲು ಪಡೆ ಮುಂದಾದಂಥದ್ದು. ಅರ್ಧ ಚಿತ್ರರಂಗದ ಮಹನೀಯರೇ ಮೈಸೂರು ಜಿಲ್ಲೆಯನ್ನು ಪ್ರತಿನಿಧಿಸಿ ಕರ್ನಾಟಕವನ್ನು ಪ್ರತಿನಿಧಿಸುವ ಮೂಲಕ ಚಲನಚಿತ್ರರಂಗದಲ್ಲಿ ಮೈಸೂರು ಜಿಲ್ಲೆಯ ಕೀರ್ತಿಯನ್ನು ಎತ್ತಿದ್ದಾರೆ, ಎತ್ತಿಡಿದಿದ್ದಾರೆ. ಆ ಎಲ್ಲ ಮಹನೀಯರನ್ನು ನೆನಪು ಮಾಡ್ಕೊಳ್ಬೇಕಾದಂಥದ್ದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ.
ನಮ್ಮ ತಂದೆಯವರು ಹುಟ್ಟಿದ ದಿನ. ಹುಟ್ಟಿದ ದಿನದಲ್ಲಿ ನಾವು ನಾವು ನಮ್ಮ ತಂದೆ ಮನೆಯಲ್ಲಿ ಇರುವಾಗ ಅವರಿಗೆ ಹುಟ್ಟುಹಬ್ಬನ ನಾವು ಮನೆಯಲ್ಲೇ ಮನೆ ಮಟ್ಟಕ್ಕೆ ಆಚರಿಸ್ತಾ ಇದ್ವಿ. ಆ ದಿನ ಏನಾಗೋಯಿತು, ಒಂದು ಸಂದರ್ಭ ಆಗೋಯಿತು. ರಾಜ್ಕುಮಾರ್ ಅವ್ರು ಕಳ್ಕೊಂಡಂಗೆ ಆಗೋಯಿತು ಈ ದಿನ. ಆವಾಗ ನಮ್ಮ ತಂದೆ ಹೇಳ್ತಾರೆ, ಬೇಡ ಆಚರಣೆ ಬೇಡ ಹಾಗೆ ಅಂತ ಹೇಳಿದರು.
ಆಮೇಲೆ ಈ ದಿನ ತುಂಬ ಚೆನ್ನಾಗಾಯಿತು, ಕಾರ್ಯಕ್ರಮ ಮಾಡಿದ್ರು. ಕಾವಲು ಪಡೆ ಅಧ್ಯಕ್ಷರು ಮೋಹನ್ ಕುಮಾರ್ ಅವರು ನಮ್ಮ ತಂದೆಯವರ ನೆನಪು ಮಾಡ್ಕೊಂಡು ಮಾಡಿಕೊಟ್ಟಿದ್ದು ಇಡೀ ಕರ್ನಾಟಕಕ್ಕೆ ಅಲ್ಲ, ವಿಶ್ವಕ್ಕೆ, ವಿಶ್ವನೇ ನೋಡುತ್ತೆ ಹಾಗೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನೊಂದು ಮನವಿ ಏನಪ್ಪ ಅಂದರೆ, ನನಗೆ ನಮ್ಮ ತಂದೆ ಹೋದಾಗ ನಮ್ಮ ತಂದೆನ ಇಟ್ಟಿದ್ರಲ್ಲ ಆ ಪಾರ್ಕು, ಉದ್ಯಾನವನ, ಆ ಪಾರ್ಕಿಗೆ ನಮ್ಮ ತಂದೆ ಹೆಸರಿಟ್ಟರೆ ಸೂಕ್ತ ಅಂತ ನಾನು ಆವಾಗಿಂದ ಹೇಳ್ಕೊಂಡು ಬರ್ತಾಯಿದ್ದೀನಿ. ಪ್ರತಿಯೊಬ್ಬರು ಅಧಿಕಾರಿಗಳಿಗೂ ಹೇಳಿದ್ದೀನಿ, ತಿಳಿಸಿದ್ದೀನಿ. ಇದೊಂದು ಮಾಡಿದ್ರೆ ಮೈಸೂರಲ್ಲಿ ನಮ್ಮ ತಂದೆ ಹೆಸರು ಉಳಿಯುತ್ತೆ ಅಂತ ತಿಳ್ಕೊಂಡಿದ್ದೀನಿ.